ನಮಸ್ಕಾರ ಸ್ನೇಹಿತರೆ, ಯಾವುದೇ ಒಂದು ಕೃಷಿ ಭೂಮಿಯಲ್ಲಿ ಆ ಜೀವಂತ ಮಣ್ಣಿನ ಮುಖ್ಯ ಲಕ್ಷಣ ಏನಂದರೆ ಆ ಮಣ್ಣಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸಾವಯವ ಇಂಗಾಲ ಇರಬೇಕಂತ ಹೇಳ್ತಾರೆ. ಅಂದರೆ ಸಾವಯವ ಇಂಗಾಲ ಅಂದರೆ Organic Carbon. ಈಗ ನನ್ನ ಜಮೀನಲ್ಲಿ ಯಾವ ಪ್ರಮಾಣದಲ್ಲಿ ಆ ಸಾವಯವ ಇಂಗಾಲ ಇದೆ ಅಂತ ನಮ್ಮ ಗೆಳೆಯರೊಬ್ಬರು ನನಗೆ ಚೆಕ್ ಮಾಡಿ ಹೇಳ್ತಾ ಇದ್ದಾರೆ. ಒಂದು 4 ಕಡೆಗೆ ಈ ರೀತಿ ನಮ್ಮ ಜಮೀನಲ್ಲಿ ಮಣ್ಣು ತಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ 4 ಭಾಗ ಮಾಡಿ ಆ ಒಂದು ಭಾಗಕ್ಕೆ ಅವರದೇ ಆದ ಕೆಲವೊಂದು ಕೆಮಿಕಲ್ಗಳಿದೆ, ಆ ಕೆಮಿಕಲ್ಗಳು ಮಿಕ್ಸ್ ಮಾಡಿ ಸಾವಯವ ಇಂಗಾಲ ಯಾವ ಪ್ರಮಾಣದಲ್ಲಿದೆ ಅಂತ ಚೆಕ್ ಮಾಡಿ ನನಗೆ ಒಂದು ರಿಸಲ್ಟ್, ಒಂದು ರಿಪೋರ್ಟ್ ಕೊಡ್ತಾರೆ. ಈಗ ಈ ಸಾವಯವ ಇಂಗಾಲ ಎಷ್ಟು ಮುಖ್ಯ ನಮ್ಮ ಕೃಷಿ ಭೂಮಿಗಂದರೆ ಆ ಭೂಮಿಲಿ ಸೂಕ್ಷ್ಮಾಣುಜೀವಿಗಳೆಲ್ಲನೂ ವೃದ್ಧಿಯಾಗೋದಕ್ಕೆ ಸಹಕಾರಿಯಾಗುತ್ತೆ. ಆಮೇಲೆ ನೀರು ಹಿಡಿದಿಟ್ಕೊಂಡು ಭೂಮಿನ ಮೃದು ಮಾಡಿಕೊಡುತ್ತೆ, ತೇವಾಂಶ ಕಾಪಾಡಿಕೊಂಡು. ಆಮೇಲೆ ಇರೋ ಪೋಷಕಾಂಶಗಳನ್ನ ಆ ಗಿಡಕ್ಕೆ ಸಪ್ಲೈ ಮಾಡೋದಕ್ಕೆ ಈ ಸಾವಯವ ಇಂಗಾಲ ತುಂಬ ಮುಖ್ಯ ಅಂತೆ. ಅಂದರೆ ಹ್ಯೂಮಸ್ ಕ್ರಿಯೇಟ್ ಮಾಡಿ ಆ ಸೂಕ್ಷ್ಮಾಣುಜೀವಿಗಳನ್ನೆಲ್ಲನೂ ವೃದ್ಧಿ ಮಾಡೋದಕ್ಕೆ. ನೋಡಿ, ಈ ಕೆಮಿಕಲಲ್ಲಿ ಮಿಕ್ಸ್ ಮಾಡಿ ಆ ಒಂದು ಫನಲಲ್ಲಿ ಅದನ್ನು ಫಿಲ್ಟ್ರ್ ಪೇಪರಲ್ಲಿ ಆ ಮಣ್ಣನ್ನು ಆ ಮಣ್ಣು ಮಿಕ್ಸ್ ಮಾಡಿರೋ ನೀರನ್ನ ಹಾಕಿದ್ದಾರೆ. ಆ ಒಂದು ಕಲರ್ ಬರುತ್ತೆ. ಆ ಕಲರ್ ಬಂದಾಗ ಆ ಕಲರಲ್ಲಿ ಅವರು ಯಾವ ಪ್ರಮಾಣದಲ್ಲಿ ಕಾರ್ಬನ್ ಅಂದರೆ ಸಾವಯವ Organic Carbon ಇದೆ ಅಂತ ಹೇಳ್ತಾರೆ. ಅದಕ್ಕೊಂದು ಚಾರ್ಟ್ ಇದೆ, ಅದೊಂದು ಲೆಕ್ಕ ಹಾಕೋದಕ್ಕೆ ಒಂದು ಚಾರ್ಟ್ ಇದೆ. ಆ ಚಾರ್ಟಲ್ಲಿ ಅವ್ರಿಗೆ ನನಗೆ ಚೆಕ್ ಮಾಡಿ ಹೇಳ್ತಾರೆ, ನೋಡೋಣ ಯಾವ ಪ್ರಮಾಣದಲ್ಲಿದೆ ಅಂತ. ಇದರಲ್ಲಿ ಲೋ, ಮೀಡಿಯಮ್ಮು, ಸಫಿಷಿಯೆಂಟ್ ಅಂತಿದೆ. ಈ ಕಲರು ನಮ್ಮ ಒಂದು ಮಣ್ಣಿನ ಆ ಕಲರು ಈಗ ಆ ಫಿಲ್ಟ್ರಾಗಿ ಬಂದಿರುತ್ತಲ್ಲ ನೀರು, ಅದು ಆ ಕಲರಿಗೆ ಟ್ಯಾಲಿ ಮಾಡಿ ಅವ್ರು ಹೇಳ್ತಾರೆ. ಈಗ ನಂದು ನೋಡಿ ಸಫಿಷಿಯೆಂಟ್ ಆಗಿದೆ ಅಂದರೆ 1%ಗಿಂತನೂ ಜಾಸ್ತಿ ಇದೆ ನಮ್ಮ ಭೂಮಿಲಿ ಸಾವಯವ ಇಂಗಾಲ. ಅದು ಕಾರಣ ಏನಂದರೆ, ನೀವು ನೋಡಿರ್ಬೋದು ನನ್ನ ವೀಡಿಯೋಗಳೆಲ್ಲನೂ ನಾನು ಈ ಕಳೆ ಬೆಳೆಸಿ ಬೆಳೆಸಿ ಆ ಹುಲ್ಲು ಬೆಳೆಸಿ ಆ ಭೂಮಿಗೆ ಮಲ್ಚ್ ಮಾಡ್ತಾಯಿದ್ದೆ. ಇವೆಲ್ಲನೂ ಚೆನ್ನಾಗಿ ಕಳೆತು ಈ ಸಾವಯವ ಇಂಗಾಲ ಹ್ಯೂಮಸ್ ಕ್ರಿಯೇಟ್ ಆಗಿರೋದು. ಈ ರೀತಿ ಮಾಡ್ಕೊಳೋದ್ರಿಂದ ಯಾವುದೇ ಒಂದು ಕೆಮಿಕಲ್ ಫರ್ಟಿಲೈಸರ್ ನಮ್ಮ ಭೂಮಿಗೆ ಅವಶ್ಯಕತೆ ಇಲ್ಲ. ಎಲ್ಲ ಪೋಷಕಾಂಶಗಳು ಇದರಲ್ಲೇ ಇರ್ತವೆ. ಆ ಭೂಮಿ ಸಮೃದ್ಧವಾಗಿ ಫಲವತ್ತಾಗಿ ಆಗಬೇಕಂದ್ರೆ ಮೇಯ್ನು ನಮ್ಮಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು. ಇದು ತುಂಬ ಒಳ್ಳೆಯದು ಯಾವುದೇ ಒಂದು ಕೃಷಿ ಭೂಮಿಗೆ.